ನಮ್ಮ ದಾಸರಹಳ್ಳಿ ಗಣೇಶೋತ್ಸವ ಸಮಿತಿಯ ಎಲ್ಲ ಸದಸ್ಯರೇ, ಸುಮಾರು ಒಂಬತ್ತು ವರ್ಷಗಳಿಂದ ದಾಸರಹಳ್ಳಿಯಲ್ಲಿ ಸಾಮೂಹಿಕ ಗಣೇಶೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮೊದಲಿಗೆ ಪೈಪ್ಲೈನಿಂದ ಪ್ರಾರಂಭ ಮಾಡಿ ಮೂರು ವರ್ಷಗಳಿಂದ ಈ ಮೈದಾನದಲ್ಲಿ ಬೃಹತ್ತಾದಂಥ ಗಣೇಶನ ತಂದು ಹನ್ನೆರಡನೇ ತಾರೀಕು ಬೆಳಗ್ಗೆ ಶುಕ್ರವಾರ ಒಂಬತ್ತು ಗಂಟೆಗೆ ವಿಧಿವಿಧಾನಗಳ ಪ್ರಕಾರ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡೋ ಮೂಲಕ ಗಣೇಶೋತ್ಸವಕ್ಕೆ ಚಾಲನೆ ಕೊಡ್ತೀವಿ. ಆ ಶುಕ್ರವಾರ ಹತ್ತುವರೆ ನಂತರ ಈ ಕ್ಷೇತ್ರದ ಮಹಿಳೆಯರು ಅವರು ಭಜನೆ ಕಾರ್ಯಕ್ರಮ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಡೀ ದಿವಸ ಈ ಕ್ಷೇತ್ರದ ಮಹಿಳೆಯರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸೂರಜ್ ಫೌಂಡೇಶನ್ ಸಂಸ್ಥಾಪಕ ಅಂತ ಶ್ರೀಮತಿ ಸುಜಾತಾ ಮುನ್ರಾಜ್ರವರು ಆ ಜವಾಬ್ದಾರಿನ ತಗೊಂಡಿದ್ದಾರೆ. ಎರಡನೇ ದಿವಸ ಬೆಳಗ್ಗೆಯಿಂದ ಒಂದಷ್ಟು ರಂಗೋಲಿ ಕಾಂಪಿಟೇಷನ್ನು ಅದೆಲ್ಲ ಕಾರ್ಯಕ್ರಮ ಮಾಡಿ ಸಂಜೆ ಈ ಕರ್ನಾಟಕ ರಾಜ್ಯದ ಖ್ಯಾತ ಗಾಯಕರಾದಂಥ ವಿಜಯ್ ಪ್ರಕಾಶ್ ಅವರು, ಅನುರಾಧ ಭಟ್ ಅವರು, ಅವ್ರ ತಂಡ ಬರ್ತಾರೆ. ಸಂಜೆ ಆರೂವರೆಯಿಂದ ರಾತ್ರಿ ಹತ್ತುವರೆವರೆಗೂ ಅವರ ಕಾರ್ಯಕ್ರಮ ಇರುತ್ತೆ. ಅದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಸಾವಿರಾರು ಜನಸಂಖ್ಯೆ ಅವರ ಅಭಿಮಾನಿಗಳು ಬೆಂಗಳೂರಿನ ಮೂಲೆ ಮೂಲೆಯಿಂದ ಅವತ್ತು ಇಲ್ಲಿ ಬಂದು ಭಾಗವಹಿಸ್ತಾರೆ. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಮತ್ತೆ ಪೂಜೆ ಮುಗಿಸಿ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿಂದ ಮೆರವಣಿಗೆ ಹೊರಡ್ತೇವೆ. ಒಟ್ಟು ಈಗ ನಿಗದಿಯಾದಂತೆ ಐವತ್ತೊಂದು ಗಣೇಶನಗಳು ನಮ್ಮ ದೊಡ್ಡ ಗಣೇಶ ಸೇರಿ ದೊಡ್ಡ ಗಣೇಶನ ಮುಂದೆ ಹಿಂಭಾಗದಲ್ಲಿ ಸುಮಾರು ಐವತ್ತು ಗಣೇಶಗಳು ಮೆರವಣಿಗೆಯಲ್ಲಿ ಹೊರಡ್ತವೆ. ಬೆಳಗಾಮಿಂದ ಅನೇಕ ನೃತ್ಯ ತಂಡಗಳನ್ನ, ತಮಟೆ ವಾದ್ಯಗಳನ್ನ ಎಲ್ಲ ತಂದಿದ್ರು. ಕರ್ನಾಟಕ ರಾಜ್ಯ ಸರ್ಕಾರ ಈ ಬಾರಿ ಡಿ ಜೆ ನಿಷೇಧ ಮಾಡಿದೆ. ಯಾವ ವರ್ಷವೂ ಇರಲಿಲ್ಲ. ಹಿಂದೂ ಧಾರ್ಮಿಕ ಆಚರಣೆಗಳಿಗೆ ಡಿ ಜೆ ನಿಷೇಧ ಎಂದೂ ಮಾಡಿರಲಿಲ್ಲ. ಏನೋ ವರ್ಷಕ್ಕೊಮ್ಮೆ ಗಣೇಶನ ಉತ್ಸವ ಅದ್ಧೂರಿಯಾಗಿ ದೇಶದ ಮೂಲೆ ಮೂಲೆಯಲ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಮಾಡ್ತಾರೆ.
ನಾವು ಬೆಳಗಾಮಲ್ಲಿ, ಹುಬ್ಬಳ್ಳಿಯಲ್ಲಿ, ಚಿತ್ರದುರ್ಗದಲ್ಲಿ ಲಕ್ಷಾಂತರ ಜನ ಸೇರಿ ಆಚರಣೆ ಮಾಡುವಂಥ ಪದ್ಧತಿ ಇದೆ. ನಾವು ಕೂಡ ಶಾಂತಿ ರೀತಿಯಾಗಿ ಭಾಳ ಸಂಯಮದಿಂದ ನಮ್ಮ ಮುಖಂಡರು, ಕಾರ್ಯಕರ್ತರು ಜವಾಬ್ದಾರಿ ತಗೊಂಡು ಎಲ್ಲರೂ ಪೊಲೀಸ್ನವ್ರಿಗಿಂತ ಹೆಚ್ಚಿನ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಒಂಬತ್ತು ವರ್ಷಗಳು. ಈ ವರ್ಷನೂ ಕೂಡ ಅದೇ ರೀತಿ ಯಶಸ್ವಿ ಮಾಡಿಕೊಡ್ಬೇಕು. ಆಮೇಲೆ ಎಲ್ಲ ನಾಗರಿಕರು, ದಾಸರಹಳ್ಳಿಯ ಎಲ್ಲ ನಾಗರಿಕರು ಪಕ್ಷ ಭೇದ ಮರೆತು ಈ ಒಂದು ಗಣೇಶೋತ್ಸವದಲ್ಲಿ ಭಾಗವಹಿಸಬೇಕು ಅಂತ ನಾನು ನಿಮ್ಮ ಮೂಲಕ ನನ್ನ ಕ್ಷೇತ್ರದ ಜನತೆಗೆ ವಿನಂತಿ ಮಾಡ್ತೀನಿ. ಅನೇಕ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಅನೇಕ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಗಣೇಶ ಹಬ್ಬ ಮನೆಯಲ್ಲಿ ಆಚರಣೆ ಮಾಡಿದ್ರು ಕೂಡ ತದಾದ ನಂತರ ಆ ಬಡಾವಣೆಯವರು, ಆ ರಸ್ತೆಯವರು, ಆ ಊರಿನವರು, ಗ್ರಾಮದವರು ಎಲ್ಲ ಸೇರಿ ಒಂದು ಗಣೇಶ ಮೂರ್ತಿನ ತಂದು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡುವಂಥ ಪದ್ಧತಿ ಸ್ವತಂತ್ರ ಪೂರ್ವದಿಂದ ಬಂದಿದೆ. ಈ ಸಾರಿ ಹತ್ತನೇ ವರ್ಷ ಆಗಿದ್ದರಿಂದ ಹೋದ ಸಾರಿ ನಾವು ರಘು ದೀಕ್ಷಿತನ ಕರೆಸಿದ್ವಿ. ಕೇವಲ ಹತ್ತೇ ಹಾಡು ಹಾಡಿದ್ದವರು, ಆದರೆ ಜನ ತುಂಬಿ ತುಳುಕಿದ್ರು. ಈ ಸಾರಿ ವಿಜಯ್ ಪ್ರಕಾಶ್ ಅವರು, ಅನುರಾಧ ಭಟ್ ಅವರು, ಅವ್ರ ತಂಡ ಎಲ್ಲ ಒಟ್ಟಿಗೆ ಬರ್ತಾ ಇದ್ದಾರೆ. ಅವರು ಒಂದು ಕರೆ ಕೊಟ್ಟಿದ್ದಾರೆ, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ ಅಂತ. ಹಾಗಾಗಿ ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ನಾವು ಪ್ರೀತಿಯಿಂದ ಈ ಕ್ಷೇತ್ರದ ಕೆಲವು ಮುಖಂಡರನ್ನ ಸಂಪರ್ಕ ಮಾಡಿ ಅವರು ಈ ಪುಣ್ಯ ಕಾರ್ಯಕ್ಕೆ, ಈ ಗಣೇಶೋತ್ಸವಕ್ಕೆ ತನು ಮನ ಧನ ಸಹಾಯ ಮಾಡಿದ್ದಾರೆ. ಯಾರೋ ಕಿಡಿಗೇಡಿಗಳು, ಯಾರೋ.